ಪುಂಗನೂರ್ ಕ್ರಾಸ್ ಬಳಿ ಶ್ರೀ ಶನೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರಯುಕ್ತ ಕೃಪಪೋಷಿತ ನಾಟಕ ಮಂಡಳಿ ವತಿಯಿಂದ ಶ್ರೀ ಕೃಷ್ಣ ಪಾಂಡವ ವಿಜಯನ್ ಎಂಬ ಪೌರಾಣಿಕ ನಾಟಕವನ್ನು ಮಾಡಿರುವ ಎಲ್ಲ ಕಲಾವಿದ ತಂಡದವರಿಗೆ ಹಾಗೂ ಬಂದಿರುವ ಎಲ್ಲಾ ಸಾರ್ವಜನಿಕ ಬಂಧುಗಳಿಗೆ ಗೌರವಾನ್ವಿತ ಮಾಜಿ ಡಾಕ್ಟರ್ ಶಾಸಕರು ಹಾಗೂ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರು ವೈ ಎ ನಾರಾಯಣಸ್ವಾಮಿರವರು ಶುಭ ಕೋರಿದರು. ಹಾಗೂ ಬಂದಿರುವ ಭಕ್ತರಿಗೂ ಜನಸಾಮಾನ್ಯರಿಗೂ ಈ ಭಾಗದ ಎಲ್ಲ ಗ್ರಾಮಗಳ ಮುಖಂಡರು, ಹಿರಿಯರು, ಯುವ ಮುಖಂಡರು, ಸಾರ್ವಜನಿಕರು ಎಲ್ಲರಿಗೂ ನೀಲಟೂರು ಚಿನ್ನಪ್ಪ ರೆಡ್ಡಿ ಅಧ್ಯಕ್ಷರು ಮತ್ತು ಈ ಭಾಗದ ಎಲ್ಲ ಸ್ನೇಹಿತ ಬಳಗದವರು ಮತ್ತು ನಾಟಕ ಮಂಡಳಿ ಕಲಾತಂಡದವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
సమరము రేపు నాపై ఉన్నదని అహంకారపడుతున్నావు. నా బల పరాక్రమము, నా శౌర్య పరాక్రమము నీకు తెలియవలే. సత్తను నడితారు వారి కొద్ది వందనములు చేసి
Make me some Kannada. ಪುಂಗನೂರು ಕ್ರಾಸಿನ ಶ್ರೀ ಶನೇಶ್ವರ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಶ್ರೀಕೃಷ್ಣ ಪಾಂಡವೀಯಂ, ಶ್ರಾಣ್ ಪಾಂಡವೀಯము ವಿಜಯ ಅಂತ ఒకటే ಅಂತ ఒకటే కదా. ಪಾಂಡ ವಿಜಯ ಪಾಂಡ ವಿಜಯಂ ಅನ್ನುವ ನಾಟಕವನ್ನ ಬಹಳ ಉತ್ಸಾಹದಿಂದ, ಬಹಳ ಭಕ್ತಿಯಿಂದ ಸ್ವತಃ ಕಲಿತು ಪ್ರದರ್ಶನ ಮಾಡಕ್ಕೆ ನಿಂತಿರುವಂಥ ಎಲ್ಲ ಕಲಾವಿದರಿಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ವಿಶೇಷವಾದ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಶ್ರೀ ಕ್ಷೇತ್ರದಲ್ಲಿ ಒಂದು ಐದಾರು ದಶಕಗಳಿಂದ ಏನೇ ಕಾರ್ಯಕ್ರಮ ಮಾಡಿದ್ರು ಅತ್ಯಂತ ಅದ್ಧೂರಿಯಾಗಿ ಅದ್ಭುತವಾಗಿ ನೆರವೇರ್ತಾ ಇರೋದಕ್ಕೆ ಇಲ್ಲಿ ನೆಲೆಸಿರುವಂಥ ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಜನಪ್ರತಿನಿಧಿ ಎಲ್ಲರೂ ಕಾರಣೀಭೂತರಾಗಿದ್ದಾರೆ ಅನ್ನೋದನ್ನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ಪುಂಗನೂರ್ ಕ್ರಾಸ್ ಅಂತ ಕ್ಷೇತ್ರ ಇನ್ನೊಂದು ಕ್ಷೇತ್ರ ಇರಕ್ಕೆ ಸಾಧ್ಯ ಇಲ್ಲ. ಎಲ್ಲ ಇಲ್ಲಿದೆ, ಎಲ್ಲ ದೇವಸ್ಥಾನಗಳು.
ಒಳ್ಳೆಯ ಒಂದು ಸ್ಥಾನ ಮಹಿಮೆ ಮತ್ತು ಸ್ಥಳ ಮಹಿಮೆ ಮಹಿಮೆ ಬಹಳ ಗಟ್ಟಿಯಾಗಿದೆ. ಇದಕ್ಕೆ ಮ್ಯಾನುಫ್ಯಾಕ್ಚರ್ ಯಾರು ಅಂದ್ರೆ ಭಾರತ ದೇಶದವರು ಮ್ಯಾನುಫ್ಯಾಕ್ಚರ್ ಅದಕ್ಕೆ ಅಲ್ವೇನ್ರೆ ಕಲಾಶಂಕರ್. ಹಾಗಾಗಿ ಇಲ್ಲಿರುವ ಈ ಈ ಒಂದು ಸಂಗೀತ ಬಹುಶಃ ಬೇರೆ ಎಲ್ಲಿ ಸಿಗಕ್ಕೆ ಸಾಧ್ಯ ಇಲ್ಲ. ಆದ್ರೂ ನಿನ್ನೆನೂ ಇಲ್ಲಿ ಹರಕತೆ ಮಾಡ್ತಾ ಇದ್ರು ನಮ್ಮ ಬೈರೆಡ್ಡಿ, ಪಾಳ್ಯ ಬೈರೆಡ್ಡಿ. ಇಬ್ಬರು ಹುಡುಗರು, ಒಬ್ರು ಹಾರ್ಮೋನಿಯಂ ಬಾರಿಸ್ತಾ ಇದ್ರು, ಒಬ್ರು ತಬಲ ಬಾರಿಸ್ತಾ ಇದ್ರು. ಖುಷಿ ಆಯ್ತು ಅವ್ರು ನೋಡಿ. ಇನ್ನು ಅವ್ರು ಇಪ್ಪತ್ತೈದು ವರ್ಷ ಆಗಿಲ್ಲ, ಈ ಯಂಗರ್ ಜನರೇಷನ್ ಅಲ್ಲೂ ಇನ್ನೂ ಇದ್ರ ಬಗ್ಗೆ ಆಸಕ್ತಿ ಇದೆಯಲ್ಲ ಅಂತ ಖುಷಿ ಆಯ್ತು ನನಗೆ. ನಾನೇ ಹೋಗಿ ಅವ್ರಿಗೆಲ್ರಿಗೂ ಪ್ರೋತ್ಸಾಹ ಕೊಟ್ಟು ಬಂದೆ. ಹಾಗಾಗಿ ಒಳ್ಳೆ ಸಂಗೀತ ವಾದ್ಯಗಳು ಸೇರಿಸಿದ್ದೀರಿ. ಆಸೆ ಇಲ್ಲಿ ಇಲ್ಲಿ ನೀವೆಲ್ಲ ಒಳ್ಳೆ ಒಳ್ಳೆಯ ವಾದ್ಯಗೋಷ್ಠಿಗೆ ತಂದಿದ್ದೀರಿ, ಖುಷಿ ಆಗ್ತಾ ಇದೆ. ಒಳ್ಳೆ ಕಲಾವಿದರಿದ್ದೀರಿ. ನನಗೆ ಆಸೆ ಜಾಸ್ತಿ ಹೊತ್ತು ನೋಡ್ಬೇಕು ಅಂತ. ಆದ್ರೆ ಇವಾಗಲೇ ಹತ್ತು ಗಂಟೆ ಆಗಿದೆ. ನನಗೆ ಗೊತ್ತಿದ್ದೆ ನೀವು ಲೇಟಾಗಿ ಶುರು ಮಾಡಿ ಲೇಟಾಗಿ ಮುಗಿಸೋದು ಅಂತ ಅಲ್ವಾ? ಹಾಗಾಗಿ ನಿಮಗೆ ಶುಭವಾಗ್ಲಿ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ. ದಿನೇ ದಿನೇ ಈ ಕಲಾ ಪೋಷಣೆ ಇನ್ನೂ ಜಾಸ್ತಿ ಆಗ್ತಾ ಬರ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ಆಗ್ತಾ ಇರ್ಬೇಕು, ನಿಲ್ಲಬಾರ್ದು, ನಿಲ್ಲಬಾರ್ದು. ಆದ್ರಿಂದ ಕಲೆ ಅನ್ನೋದು ಯಾವ ಜಾತಿಗೆ ಸೀಮಿತವಾದದ್ದಲ್ಲ, ಯಾವ ಪಕ್ಷಕ್ಕೆ ಸೀಮಿತವಾದ್ದಲ್ಲ, ವಯಸ್ಸಿಗೆ ಸೀಮಿತವಾದ್ದಲ್ಲ. ಈ ಕಲೆ ಅನ್ನೋದು ಸಾರ್ವಜನಿಕವಾಗಿ ಅವರಲ್ಲಿ ಹುದುಗಿರುವ ಪ್ರತಿಭೆಯನ್ನ ಪ್ರದರ್ಶನ ಮಾಡುವ ಒಂದು ಅವಕಾಶ ಇದೆ. ಹಾಗಾಗಿ ನೀವೆಲ್ಲರೂ ರೆಡಿಯಾಗಿದ್ದೀರಿ, ನಿಮ್ಗೆ ಶುಭವಾಗ್ಲಿ. ಈ ಒಂದು ನಾಟಕ ಯಾವುದೇ ವಿಘ್ನ ಇಲ್ಲದೆ ಚೆನ್ನಾಗಾಗ್ಲಿ. ಇದ್ರ ಮುಖಾಂತರ ಒಂದು ಸಂದೇ ಸಂದೇಶ ಹೋಗ್ಲಿ. ಏನ್ ಸಂದೇಶ? ಕೃಷ್ಣ ಶ್ರೀಕೃಷ್ಣ ಪಾಂಡವ ವಿಜಯಂ ಅಂದ್ರೆ ಸತ್ಯಮೇವ ಜಯತೆ ಅಂತ. ಸತ್ಯಕ್ಕೆ ಜಯ ಸಿಗುತ್ತೆ, ಸತ್ಯಕ್ಕೆ ಜಯ ಸಿಗುತ್ತೆ, ಸತ್ಯಮೇವ ಜಯತೆ ಅಂತ ವಿಧಾನಸೌಧದಲ್ಲಿ ಬರ್ತವ್ರೆ. ಎಲ್ಲರೂ ಮನೆಗಳಲ್ಲಿ ಮೊದಲು ಬರ್ಕೊಂಡಿದ್ರು ಹಳೆ ಕಾಲದಲ್ಲಿ, ಇವಾಗ ಹೊಸ ಹುಡುಗರೆಲ್ಲ ಅಲಸ ಅಲಸ್ಬಿಟ್ಟಿದ್ರಲ್ಲ ಅದಕ್ಕೆ. ಹಾಗಾಗಿ ಒಳ್ಳೆ ವಿಚಾರಕ್ಕೆ ಜಯ ಸಿಗ್ಲಿ, ಒಳ್ಳೆ ಆಚಾರ ಮೂಡು ಬರ್ಲಿ. ಮಕ್ಕಳಿಗೆ ನೀತಿ ಪಾಠಗಳು ಹೇಳ್ತಾ ಇಲ್ಲ ಮಕ್ಕಳಿಗೆ ಇವಾಗ. ಯಾಕೆಂದ್ರೆ ಮಕ್ಕಳು ನಾಟಕ ನೋಡಕ್ಕೆ ಬರಲ್ಲ, ನಾಟಕಗಳು ಇಲ್ಲವೇ ಇಲ್ಲ. ಮಕ್ಕಳು ಕುಳಿಸ್ಬಿಟ್ರೆ ಬಂದಿಲ್ಲ, ಅವ್ರು ಬೆಳಗ್ಗೆ ಎದ್ದು ಹೇಳ್ತಾರೆ ಏನು ಅದರ ತಾತ್ಪರ್ಯ ಏನಂತ ಬೆಳಗ್ಗೆ ಹೇಳ್ತಾರೆ. ಹಾಗಾಗಿ ಈ ಒಳ್ಳೆ ಸಂದೇಶವನ್ನ ಕೊಡುವಂತ ಈ ನಾಟಕ ಸುಂದರವಾಗಿ, ಭವ್ಯವಾಗಿ, ಹಾಸ್ಯಮಯವಾಗಿ ಮತ್ತೆ ಅರ್ಥಪೂರ್ಣವಾಗಿ ಮೂಡಿ ಬರಲಿ ಅಂತ ಹೇಳಿ ಆ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಗೆಲ್ರಿಗೂ ಶುಭ ಕೋರ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ನಮಸ್ಕಾರ. Thank you very much. ನಮ್ ಕೈಲಿ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಈ ದೇಶದಲ್ಲಿರುವ ಕಲೆ, ಸಂಸ್ಕೃತಿ, ವೈಭವ ಅಷ್ಟು ಗಟ್ಟಿಯಾಗಿದೆ. ನಾವು ಈ ದೇಶವನ್ನೇನಾದ್ರೂ ಮುಗಿಸ್ಬೇಕಾದ್ರೆ ಆ ಕಲೆಯನ್ನ ನಾಶ ಮಾಡ್ಬೇಕು ಅನ್ನೋ ಮಾತನ್ನ ಲಾರ್ಡ್ ಮೆಕಾಲೆ ಹೇಳ್ತಾರೆ. ಆದ್ರೆ ಇನ್ನೂರು ವರ್ಷ ಆಳಿದ್ರು ಆ ಕಲೆ ನಾಶ ಮಾಡಕ್ಕಾಗ್ಲಿಲ್ಲ, ನಮ್ಮ ದೇಶವನ್ನ ಮುಗ್ಸಕ್ ಆಗ್ಲಿಲ್ಲ. ಕೊನೆಗೆ ನೀವು ನಾವು ನಮ್ಮ ಹಿರಿಯರೆಲ್ಲ ಸೇರಿ ಅವ್ರು ವಾಪಸ್ ಓಡಿಸಿ ಇಂಗ್ಲಿಷ್ ಇಂಗ್ಲೆಂಡ್ ಕಳಿಸ್ಬಿಟ್ಟಿದೆ.
ಅದಕ್ಕೂ ಈ ಕಲೆ ಅನ್ನೋದು ಬಹಳ ದೊಡ್ಡ ಶಕ್ತಿ ಮತ್ತು ಸಾಮರ್ಥ್ಯ ಮತ್ತು ವಿದ್ವತ್ತನ್ನು ಕೊಟ್ಟಿದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕಲೆಗೆ ಬಹಳ ವಿಶೇಷವಾದ ಮಹತ್ವ ಇತ್ತು. ಇವತ್ತು ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ, ಬೇಸಿಗೆ ಕಾಲ ಇರ್ಬೋದು, ಬೇರೆ ಯಾವುದೇ ಕಾಲ ಇರ್ಬೋದು, ಕಾರ್ಯಕ್ರಮ ಅಂದ್ರೆ ಅದರ ಕಲಾ ಪೋಷಣೆ ಇಲ್ಲದೆ ಇದ್ರೆ ಕಾರ್ಯಕ್ರಮ ಕಳೆನೇ ಇಲ್ಲ. ಈ ಕಾರ್ಯಕ್ರಮ ಶುರುವಾಗುವುದು ಪ್ರಾರ್ಥನೆಯಿಂದ, ಪ್ರಾರ್ಥನೆಯಿಂದ ಹಿಡಿದು ಕೊನೆಯಲ್ಲಿ ಗೋವಿಂದ ಹಿಡಿದ ತನಕ ಕಲೆ ನಡೀತಾನೇ ಇರುತ್ತೆ. ಹಂಗಾಗಿ ನಾನು ಜಾಸ್ತಿ ಭಾಷಣ ಮಾಡಕ್ ಹೋಗಲ್ಲ.
ಈ ತಾಲೂಕಿಗೆ ಇಪ್ಪತ್ನಾಲ್ಕು ಇಂಟು ಸ ಏಳರ ಮಾದರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಜನನಾಯಕರು. ಆ ನಿಟ್ಟಿನಲ್ಲಿ ಈ ದೇವಸ್ಥಾನದ ಪೋಷಕರು ಸಹ ಹೌದು. ನಮ್ಮ ಶ್ರೀ ಶನೇಶ್ವರ ಸ್ವಾಮಿ ಕೃಪಾ ಪೋಷಕ ನಾಟಕ ಮಂಡಳಿಗೆ ಸರ್ ತಾವು ಒಂದು ಕೃಷ್ಣನ ಪಾರ್ಟಲ್ಲಿ ಒಂದು ಹಾಡನ್ನು ಆಡಬೇಕು ಸಹ, ಒಂದು ವೇಷವನ್ನು ಹಾಕೊಂಡು ಕೂಡ ಸಹ ಕೇಳ್ಕೊಂಡಿದ್ದೀವಿ. ಇಲ್ಲ, ಇನ್ನೊಂದು ಸಾರಿ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕಿದ್ರೆ ಆ ಭಗವಂತನ ಕೃಪೆಯಿಂದ ಮಾಡ್ತೀನಿ ಸರ್ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕಲೆಯ ಬಗ್ಗೆ ಉತ್ಸಾಹವಾಗಿ ಅನೇಕ ರೀತಿಯಲ್ಲಿ ಪ್ರೋತ್ಸಾಹ ಮಾಡ್ತಕ್ಕಂಥ ಇದೇ ಮಣ್ಣಿನ ಮಗ, ನಮ್ಮ ತಾಲೂಕಿನವರು, ಇಡೀ ಶ್ರೀನಿವಾಸಪುರ ತಾಲೂಕಿಗೆ, ನಮಗೆ ಶ್ರೀನಿವಾಸಪುರ ತಾಲೂಕಲ್ಲಿ ಇಡೀ ರಾಜ್ಯಾದ್ಯಂತ ಶಿಕ್ಷಣ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಡಾಕ್ಟರ್ ವೈ ಎನ್ ನಾರಾಯಣಸ್ವಾಮಿ ಕಲೆಯ ಬಗ್ಗೆ ಒಳ್ಳೆಯ ಗೌರವ ಇಟ್ಕೊಂಡಿದ್ದಾರೆ. ತಮ್ಮದೊಂದು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಅಭಿನಂದಿಸಬೇಕು.
ಮದುವೆಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮಕ್ಕೂ ಸಹ ನಿರಂತರವಾಗಿ ನಡೀತಾ ಇದ್ದೇವೆ. ಜೊತೆಗೆ ಕಲಾವಿದರು ಏನು ಕಡಿಮೆ ಇಲ್ಲ ನಮ್ಮಲ್ಲಿ. ಕಲಾವಿದರ ಪ್ರದರ್ಶನ ಬೇಸಿಗೆ ಕಾಲ ಬಂದಾಗ ನಾವೆಲ್ಲರೂ ಕಾಯ್ತಾ ಇದ್ವಿ. ರೋಣೂರಿನಲ್ಲಿ ಒಂದು ಟೆಂಟ್ ಹಾಕೋರು. ಆ ಟೆಂಟ್ಗೆ ಮನೆಯಲ್ಲಿ ಚಾಪೆ ಚಾಪೆ ಒಂದು ಇದು ಗೋಣಿ ಚೀಲ ತಗೊಂಡು ಅಲ್ಲಿಗೆ ಹೋಗ್ತಾ ಇದ್ವಿ ಟೆಂಟಲ್ಲಿ ಪಿಕ್ಚರ್ ನೋಡೋಕ್ಕೆ. ಅದರಲ್ಲಿ ವಿಶೇಷವಾಗಿ ಮಹಾಭಾರತನೇ ಜಾಸ್ತಿ. ಮಹಾಭಾರತ ಬಿಟ್ಟರೆ ರಾಮಾಯಣ ಬಹಳ ಕಡಿಮೆ. ಮಹಾಭಾರತದಲ್ಲಿ ಯಾಕೆಂದ್ರೆ ಈ ಭೂಮಿ ಮೇಲೆ ರಾಜಕೀಯ ಹುಟ್ಟಿರೋದೇ ಮಹಾಭಾರತದಿಂದ. ಹಂಗಾಗಿ ನಮ್ಮ ಕಡೆ ರಾಜಕೀಯ ಜಾಸ್ತಿ, ಎಲ್ಲೆಲ್ಲಿ ರಾಜಕೀಯ ಪ್ರಜ್ಞೆ ಜಾಸ್ತಿ ಇದೆಯೋ ಅಲ್ಲೆಲ್ಲ ಮಹಾಭಾರತಕ್ಕೆ ವಿಶೇಷವಾದ ಒತ್ತನ್ನು ಕೊಡ್ತಾರೆ. ಹಾಗಾಗಿ ನಮ್ಮಲ್ಲಿ ನಮ್ಮೂರಲ್ಲಿ ನಾಟಕ ಆಡ್ತಾ ಇದ್ರು, ಒಳ್ಳೆ ಒಳ್ಳೆ ಕಲಾವಿದರು ಇದ್ರು. ಆದ್ರೆ ಈ ರಾಜಕೀಯಗಳು ಜಾಸ್ತಿ ಆಗಿ వాడు కాంగ్రెస్ వాడు, బీజేపీ వాడు, ఏడు జేడిఎస్ వాడు అని చెప్పి వాడు వస్తే నేను వచ్చేలే, నువ్వు వస్తే వాడు వచ్చేలే, కొన కేಳಿಕೆ ಹೋಗ್ತಾರ ಅನ್ನೋ ಕಾಲ వచ్చేసింది ఊర్లో. ಅಂತ ಸಮಯದಲ್ಲೂ ಇವತ್ತು ಪುಂಗನೂರು ಕ್ರಾಸಲ್ಲಿ ಈ ನಾಟಕ ಮಂಡಳಿಯವರ ಸೇರಿ ಯುವಕರು ಗತ ವೈಭವವನ್ನ ವಾಪಸ್ ತರಬೇಕು ಅಂತ ಆಸೆ ಪಟ್ಟು ಸ್ವತಃ ಕಲಿತು ಪ್ರದರ್ಶನ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ. ವಿಶೇಷವಾಗಿ ನನ್ನ ಕ್ಲಾಸ್ಮೇಟ್ಸ್ ಇಬ್ಬರು, ಚಂದ್ರಶೇಖರ್ ನನ್ನ ಕ್ಲಾಸ್ಮೇಟೆ, ಮುನ್ಶ್ಯಾಮ್ ರೆಡ್ಡಿ ನನ್ನ ಕ್ಲಾಸ್ಮೇಟೆ. ಈ ಮುನ್ಶ್ಯಾಮ್ ರೆಡ್ಡಿ ಪಾತ್ ಜಾಸ್ತಿ నాకు ಚಂದ್ರಶೇಖರ್ ಕన్నా.
ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು ಅಂತ ಹಳ್ಳಿಗಳು ಹೇಳ್ತಾರೆ. ಈ ನೀಲ್ಟೂರವರು ನನಗೆ ಸುಮಾರು ಒಂದು ಹತ್ತು ಹನ್ನೆರಡು ಜನ ಕ್ಲಾಸ್ಮೇಟ್ಸ್ ನನಗೆ. ಆದರೆ ಖುಷಿ ಏನು ಅಂದ್ರೆ, ನಮ್ಮ ಜೀವನ ಪದ್ಧತಿ ವಿಶೇಷವಾಗಿ ಸನಾತನ ಧರ್ಮ ಪದ್ಧತಿ ಸಂಸ್ಕಾರದಿಂದ ನಡೀತಾ ಇದೆ. ಆ ಸಂಸ್ಕಾರ ಅನ್ನುವ ಒಂದು ಪದಕ್ಕೆ ಹೆಚ್ಚಿನ ಗಟ್ಟಿಗೊಳಿಸುವ ಪೂರಕ ಅಂಶಗಳನ್ನು ನಾವು ಮನನ ಮಾಡಿಕೊಂಡು ಆಚರಣೆ ಮಾಡಿದಾಗ ಅದಕ್ಕೆ ಜಾಸ್ತಿ ಗೌರವ ಮತ್ತು ಶಕ್ತಿ ಬರುತ್ತೆ. ಅದರಲ್ಲಿ ಈ ಕಲಾ ವಿಧ, ಕಲೆ, ಕಲಾ ಪೋಷಣೆ, ಕಲಾ ಆಚರಣೆ ಇವೆಲ್ಲವೂ ಕೂಡಿದೆ. ಹಾಗಾಗಿ ಕಲಾವಿದರ ಇಲ್ಲದೆ ಇರುವ ಊರು, ಊರು ಕಲಾವಿದರ ಇಲ್ಲದೆ ಇರುವ ಊರಿಗೆ ಆ ಊರಲ್ಲಿ ಸತ್ವ ಇರುವುದಿಲ್ಲ ಅಂತ ಹೇಳ್ತಾರೆ. ಸತ್ವ ಅಂದ್ರೇನು? ಶಕ್ತಿ ಅಂತ. ಯಾವ ದೇಶದಲ್ಲಿ ಸಂಸ್ಕೃತಿ ಗಟ್ಟಿಯಾಗಿದೆಯೋ ಆ ದೇಶಕ್ಕೆ ಇತಿಹಾಸ ಇದೆ. ಈ ಪ್ರಪಂಚದಲ್ಲಿ ಸಂಸ್ಕೃತಿ, ಸಂಸ್ಕಾರ ಇಲ್ಲದೆ ಇರುವ ಕಲೆ ಇವೆಲ್ಲ ಇಲ್ಲದೆ ಇರುವ ಊರುಗಳು, ದೇಶಗಳು ನಶಿಸಿ ಹೋಗಿದೆ. ಇಂಗ್ಲಿಷ್ ಅವರು ಭಾರತ ದೇಶಕ್ಕೆ ಬಂದಾಗ ರಾಬರ್ಟ್ ಮೆಕಾಲೆ ಒಂದು ಮಾತು ಹೇಳ್ತಾನೆ, ಇನ್ನೂರು.
గుండెలోన కోరికలన్నీ గువ్వలుగా ఎగరెదరో, గువ్వలైనా కోరికలై భూమిలోని చేరెదరో, నింగిలోని అందాలన్నీ ముంగిటగానే వెలిసెదరో, భలే మంచిదో వసంతైన రోజు వసంతాలు పూసే నేల రోజు, వసంతాలు పూసే.
ఈనాడు నాకు ఎందుకో చాలా ఆయాసమవుతున్నది. ఇక్కడ కొంచెంసేపు శయనించదు.
ఆహా, ఎవరు ఎవరు ఈ మన్మథుడు? ఎంత అందముగానున్నాడు
ఆహా, ఎవరు ఈ కేలి? ఈ నక్షత్రముల వెల వెలుగుచున్నది, చంద్రుని వలె మెరుస్తున్నది. ఎవరు ఈమె? ప్రేయసి, ఎవరు నీవు? నిన్ను చూసి నా మనసు పరవలించిపోవచ్చున్నది ప్రేయసి.
స్వామి.
ఏమిటి ఆ చిరునవ్వు?
ಸ್ವరూపముగా ఉన్నది కదా. అవును స్వామి, ఈనాడు ఎంత ఆనందముగా ఉన్నది స్వామి.
ಭೀಮಸೇನ, సమరము రేపు నాకే ఉన్నదని అహంకారపడుతున్నావు. నా బల పరాక్రమము, నా శౌర్య పరాక్రమము నీకు తెలియవలే. పెద్దలు నడితారు వారు బుద్ధి వందనములు చేసి నీరడిగేనని పలుకుట ఒకే పుట్టింటే సభలో ఏమి కూడా.
నీ మాటలు నేను కాదందునా గురుదేవా? పెద్దల మాట నిరాకరించేంతటి అహంకారికి నేను కాదురా గురుదేవా.